ಎಲ್ಲರಿಗೂ ನಮಸ್ಕಾರಗಳು. ಬಿಸಿ ಸುದ್ದಿ ವಾಹಿನಿಗೆ ಮತ್ತೊಮ್ಮೆ ಸ್ವಾಗತ. ಈ ದಿನ ನಾವು ಚಿತ್ರದುರ್ಗದಲ್ಲಿರೋ ಹಂಪ್ಸ್ಗಳ ಬಗ್ಗೆ, ರಸ್ತೆ ಸುರಕ್ಷತೆ ಬಗ್ಗೆ, ವೇಗ ನಿಯಂತ್ರಣದ ಬಗ್ಗೆ, ಆ ಸಾಧನಗಳ ಬಗ್ಗೆ ಮಾತಾಡಬೇಕು ಅಂಥೇಳಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈಗ ನೀವು ಚಿತ್ರದುರ್ಗದಲ್ಲಿರೋ ಕೆಲವು ಹಂಪ್ಸ್ಗಳ ಬಗ್ಗೆ ಮತ್ತು ಅವ ನಿರ್ವಹಣೆಗಳ ಬಗ್ಗೆ ನಿಮಗೆ ಈ ವಿಡಿಯೋ ಕ್ಲಿಪ್ಪನ್ನು ತೋರಿಸ್ತಾ ಇದ್ದೀವಿ, ದಯವಿಟ್ಟು ನೋಡ್ಬೋದು.
ಯಾ ಸಿಟಿ ಬಸ್ ಅಂತ ತಕೋಬೇಕಿತ್ತ, ಹಿಡ್ಕ ಅಲ್ಲೋಗಿ ತಕ್ಕಣ.
ಸಾಮಾನ್ಯವಾಗಿ ನಾವು ವೇಗದಲ್ಲಿ ಹೋಗೋದನ್ನು ಕಲಿತಾಗಿಂದ ಅಪಘಾತಗಳು ಜಾಸ್ತಿ ಆಗ್ತಾ ಇದ್ದಾವೆ, ವೇಗ ನಿಯಂತ್ರಣ ಮಾಡಬೇಕಲ್ಲ ಅಂಥೇಳಿ ನಾವು ಸಂಶೋಧನೆಗಳು ಮಾಡಿದಾಗ ಭಾಳ ಸುಲಭವಾಗಿ ಸಿಕ್ಕಿದ್ದೇನಪ್ಪ ಅಂದರೆ ಹಂಪ್ಸ್ಗಳು. ರಸ್ತೆನಲ್ಲೇ ಒಂದು ಕಟ್ಟೆ ಥರ ಕಟ್ಟಿ ಅಡ್ಡ ಹಾಕಿ ಅವ್ರನ್ನ ಜನರನ್ನ ವೇಗವನ್ನು ಇಳಿಸ್ಬೇಕು ಅನ್ನೋ ಒಂದು ತಂತ್ರಜ್ಞಾನವನ್ನು ಕಂಡುಹಿಡಿತಾ ಬಂದರು. ಇದು ವಿದೇಶದಲ್ಲೂ ಆಯಿತು, ನಮ್ಮ ದೇಶದಲ್ಲೂ ಆಯಿತು. ಭಾಳ ವೇಗವಾಗಿ ಸಂಚಲನ ಮಾಡೋದೇ ಒಂದು ಹುಚ್ಚುತನ ಅಂತ ಕರೀತಾರೆ ಗಾಂಧೀಜಿಯವರು. ಅಷ್ಟಕ್ಕೊಂದು ವೇಗ, ಇನ್ನೂರು ಕಿಲೋಮೀಟರ್ ವೇಗ, ನೂರೈವತ್ತು ಕಿಲೋಮೀಟರ್ ವೇಗಕ್ಕೆ ಈಗ ಗಾಡಿಗಳು ಓಡಾಡೋದನ್ನು ಕಲ್ತಿದ್ದಾವೆ. ಟೂ ವೀಲರ್ಸ್ಗಳಂತೂ ನೂರೈವತ್ತು ಇನ್ನೂರು ತನಕ ಬಂದಿದ್ದಾವೆ, ಕಾರ್ಗಳು ಅಷ್ಟೇ ವೇಗವಾಗಿ ಬಂದಿದ್ದಾವೆ. ಆವಾಗ ಏನಾಗುತ್ತೆ, ನಮಗೆ ಜನಕ್ಕೆ ನಿಯಂತ್ರಣ ಮಾಡೋದು ಹೇಗೆ, ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆಯಲ್ಲ. ಮೈಸೂರು ರೋಡಲ್ಲಿ ನೂರು ದಾಟಿ ನೂರು ದಾಟಿ ಓಡಿಸಿದಾಗ ತುಂಬ ಅಪಘಾತಗಳಾಗಿ ತುಂಬ ಜನ ಸತ್ತರು. ಅವಾಗ ಅಲ್ಲಿ ನೂರು ನೂರ ಮೇಲೆ ಗಾಡಿ ಓಡಿಸ್ಬೇಡಿ ಅಂಥೇಳಿ ಅಲ್ಲಿ ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಮಾಡೋದು, ಹಂಪ್ಸ್ಗಳು ಹಂಪ್ಸ್ಗಳು ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಮಾಡಿ ಅವ್ರಿಗೆ ಚಾಲಕರಿಗೆ ದಂಡ ಹಾಕೋದನ್ನೆಲ್ಲ ರೂಢಿ ಮಾಡ್ತಾ ಬಂದರು. ಯಾಕೆಂದರೆ ದಿವಸ ಸಾಯ್ತಾ ಇದ್ದಾರೆ ಜನ ರಸ್ತೆಯಲ್ಲಿ, ರಸ್ತೆ ಸುರಕ್ಷತೆ ಬಗ್ಗೆ ಸ್ವಲ್ಪನೂ ಜಾಗೃತಿ ಇಲ್ಲ ಜನರಲ್ಲಿ. ಅವರಿಗೆ ಅವರಾಗೆ ಸ್ವಇಚ್ಛೆಯಿಂದ ನಿಧಾನಕ್ಕೆ ಗಾಡಿ ಓಡಿಸೋಣಪ್ಪ, ಒಂದು ಸ್ಕೂಲ್ ಇರುತ್ತೆ ನಿಧಾನಕ್ಕೆ ಓಡಿಸೋಣ, ನಾಲ್ಕು ರೋಡ್ಗಳು ಸೇರ್ತವೆ ನಿಧಾನಕ್ಕೆ ಓಡಿಸೋಣ ಅನ್ನೋ ಭಾವನೆನೇ ಜನರಲ್ಲಿ ಬರ್ತಾ ಇಲ್ವಲ್ಲ. ಅವಾಗ ಏನು ಮಾಡಬೇಕು, ಬಲವಂತವಾಗಿ ಅವ್ರ ವೇಗವನ್ನು ತಗ್ಗಿಸ್ಬೇಕು ಅಂತೇಳಿ ಹಂಪ್ಸ್ಗಳನ್ನು ಕಂಡುಹಿಡಿದಿದ್ದು. ನಮ್ಮಲ್ಲೆಲ್ಲ ನಾವು ಹಿಂದೆಲ್ಲ ಹಂಪ್ಸ್ಗಳಂದರೆ ಈ ಟಾರ್ ರೋಡ್ ಮೇಲೇ ಸ್ವಲ್ಪ ಉಬ್ಬು ತಬ್ಬುಗಳನ್ನ ಮಾಡ್ತಿದ್ವಿ. ಈಗೀಗ ಹೊಸ ಹೊಸ ಥರ ಹಂಪ್ಸ್ಗಳೆಲ್ಲ ಬಂದಿದ್ದಾವೆ. ಈಗ ನೋಡಿರ್ಬೋದು, ರಬ್ಬರ್ ಹಂಪ್ಸ್ಗಳು ಬಂದಿದ್ದಾವೆ, ಪ್ಲಾಸ್ಟಿಕ್ನವು ಬಂದಿದ್ದಾವೆ. ಕೆಲವು ಸ್ಪೀಡ್ ಜಾಸ್ತಿ ಆದರೆ ಮಾತ್ರ ಹಂಪ್ಸ್ ಅಪಿಯರ್ ಆಗುತ್ತೆ, ಇಲ್ಲಾಂದರೆ ಕೆಳಗೆ ಹೋಗುತ್ತೆ. ಈ ಥರವೆಲ್ಲ ಸೈಂಟಿಫಿಕ್ ಆಗಿ ಹಂಪ್ಸ್ಗಳನ್ನ ಮಾಡಿದ್ದಾರೆ ಈಗ. ಸೊ ಹಾಗಾಗಿ ನಾವು ನಮ್ಮ ಚಿತ್ರದಲ್ಲಿ ಈಗ ನೋಡಿರ್ಬೋದು, ನಮ್ಮ ಚಿತ್ರದಲ್ಲಿ ಎಲ್ಲ ಪ್ರಯೋಗಗಳು ಆಗಿದ್ದಾವೆ. ಈಗ ಎಲ್ಲ ಥರ ಹಂಪ್ಸ್ಗಳನ್ನ ನಾವು ನೋಡ್ಬೋದು ಚಿತ್ರದುರ್ಗದಲ್ಲಿ.
ರೋಡ್ ಸರಿ ಇಲ್ದಾಗಂತೂ ಅವೇ ಹಂಪ್ಸ್ಗಳು, ರೋಡ್ ಸರಿಯಾದಾಗ ನಮಗೆ ಹಂಪ್ಸಿನ ಅವಶ್ಯಕತೆ ಬಿದ್ದಿದೆ. ಈಗ ನಾವು ಸದ್ಯ ನಿಮಗೊಂದು ಕ್ಲಿಪ್ಪಿಂಗ್ ತೋರಿಸಿದ್ವಿ, ಅದು ಗೌರ್ಮೆಂಟ್ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದಲ್ಲಿ ಹಾಕಿರೋ ಅಂತ ಒಂದು ಹಂಪ್ಸ್ ಅದು. ಮೊನ್ನೆ ಎಲ್ಲ ಹೊಸದಾಗಿ ಎಲ್ಲ ಕಡೆ ಹಾಕ್ತಾ ಬಂದ್ರು ಅವನ್ನ, ಜೆ ಸಿ ಆರ್ ಅಲ್ಲಿ ಹಾಕಿದ್ದಾರೆ, ಆಮೇಲೆ ಹೊಳಲ್ಕೆರೆ ರೋಡಲ್ಲಿ ಹಾಕಿದ್ದಾರೆ. ಈ ರಬ್ಬರ್ ಹಂಪ್ಸ್ಗಳಿವು. ಇದೇನಾಗುತ್ತೆ, ಅವತ್ತು ತಿಳುವಳಿಕೆ ಇರೋ ಡ್ರೈವರ್ ಆದ್ರೆ ಏನು ಮಾಡ್ತಾನೆ, ಅದೊಂದು ಹಂಪ್ಸ್ ಅಂತ ಲೆಕ್ಕಕ್ಕೆ ತಗೊಂತಾನ ಅವನು. ಅದು ರಬ್ಬರೇ ಇರ್ಬೋದು, ಅದೊಂದು ಹೂವಿನ ಹಂಸೇ ಇರಲಿ, ಅದು ಡ್ರೈವರ್ ಭಾಳ ಅಲರ್ಟ್ ಇರಬೇಕು, ಅಲ್ಲಿ ಹಂಪ್ಸ್ ಇದೆ ನಾನು ನಿಧಾನ ಮಾಡಬೇಕು ಅನ್ನೋ ಭಾವನೆ ಇರಬೇಕು. ಹೊರಟು ಡ್ರೈವರ್ ಇರ್ತಾರಲ್ಲ ಅವರು ಅದನ್ನ ಚಿಂತನೆ ಮಾಡಲ್ಲ, ಅವರಿಗೆ ವೇಗನೇ ಮುಖ್ಯ. ಆ ಅದ್ರ ಮೇಲೆ ಹತ್ತಿಸ್ಕೊಂಡು ಹೋಗ್ಬಿಡ್ತಾರೆ, ಅಷ್ಟು ಸ್ಪೀಡಾಗಿ ಹತ್ತಿಸ್ಕೊಂಡು ಹೋಗ್ತಾರೆ. ಅವೆಲ್ಲವೂ ಕಿತ್ಕೊಂಡು ಬರ್ತಾ ಇದಾವೆ ಹೊರಗಡೆ. ನೀವು ನೋಡಿರ್ಬೋದು, ಈಗ ಭಾಳ ಹೆವಿ ವೆಹಿಕಲ್ಸ್ಗಳು ಸ್ಪೀಡ್ ಕಮ್ಮಿ ಇಲ್ದಂಗೆ ಅದ್ರ ಮೇಲೆ ಹೊಡೆದ್ರೆ ಅದು ತಡೆಯಲ್ಲ, ಅದು ರಬ್ಬರ್ ಹಂಪ್ಸ್ ತಡೆಯಲ್ಲ, ಅದು ಏನು ಸಿಮೆಂಟಲ್ಲಿ ಮಾಡಿದಾಗ ಮಾತ್ರ ತಡ್ಕಂತವೆ. ಇಲ್ಲಿ ಸೂಕ್ಷ್ಮತೆಯಿಂದ ಹಾಕಿರ್ಬೋದು, ನಗರಸಭೆಯವರು ಸೂಕ್ಷ್ಮತೆಯಿಂದ ಹಾಕಿರ್ಬೋದು, ಜನ ಸೂಕ್ಷ್ಮವಾಗಿ ಅದ್ರ ಮೇಲೆ ಹತ್ತಿಸ್ಕೊಂಡು ಹೋಗ್ತಾರೆ. ಬಟ್ ಜನರಲ್ಲಿ ಸೂಕ್ಷ್ಮತೆ ಮಾಯ ಆಗಿದೆ ಈಗ, ಯಾಕಂದ್ರೆ ಭಾಳ ವೇಗವಾಗಿ ಓಡಿಸ್ಬೇಕು ಅನ್ನೋ ಭಾವನೆಯಲ್ಲಿ ಹೋಗ್ತಾ ಇದೆ. ಈಗ ಸದ್ಯ ನಾವೆಲ್ಲ ನೋಡ್ಕೊಂಬಂದ್ವಿ, ಕೆಲವು ಪ್ರೈವೇಟ್ ಇರ್ಬೋದು, ಗೌರ್ಮೆಂಟ್ ಇರ್ಬೋದು, ಭಾಳ ದೊಡ್ಡ ವೇಗವಾಗಿ ಆ ಬಸ್ಗಳು ಅದ್ರ ಮೇಲೆ ಸಂಚಾರ ಮಾಡ್ತವೆ. ಬಸ್ಸಿನ ತೂಕ ಎಷ್ಟಿರುತ್ತೆ, ಆ ಹಂಪ್ಸ್ ತಡ್ಕೊಳತ್ತಾ, ಅದಕ್ಕೆ ಹಾಕಿರೋ ಬೋಲ್ಟ್ ನಟ್ಗಳು ತಡ್ಕಂತಾವ, ಏನೂ ತಡ್ಕೊಳ್ದಂಗೆ ಅವು ಜಸ್ಟ್ ಈಗ ಹಾಕಿ ಒಂದು ಒಂದು ಎರಡು ತಿಂಗಳಲ್ಲೇ ಕಿತ್ಕೊಂಡು ಹೋಗ್ತಾ ಇದಾವೆ, ಎಲ್ಲ ಕಿತ್ಕೊಂಡು ಹೋಗ್ತಾ ಇದಾವೆ. ಈಗ ಮತ್ತೆ ನಾವು ಇನ್ನೊಂದ್ಸರಿ ಅದನ್ನು ಹಾಕಬೇಕು ಅಂದ್ರೆ ಮತ್ತೆ ನಾವು ಹಣ ಖರ್ಚು ಮಾಡಬೇಕು, ಅದು ಸಾರ್ವಜನಿಕರ ಹಣನೇ ಹೋಗುತ್ತೆ ಅದಕ್ಕೆ. ಆಮೇಲೆ ಅವು ಭಾಳ ದಿವಸ ಬಾಳಿಕೆನೂ ಬರಲ್ಲ, ಸುಮ್ಮನೆ ಶೋ ಥರ ಹಾಕ್ದಂಗೆ ಆಗ್ತಾ ಇದೆ ಈಗ ಅದು. ಸೊ ಸೂಕ್ಷ್ಮತೆ ಮೂಡಿಸಿದಾಗ ಮಾತ್ರ ಅವು ಸಕ್ಸಸ್ ಆಗ್ತವೆ. ಈಗ ನೀವು ನೋಡಿರ್ಬೋದು, ಹಂಪ್ಸ್ಗಳು ಹಾಕಿದಾಗ ನಾವು ಬಣ್ಣ ಹೊಡೆಯಲ್ಲ, ನಮ್ಮ ತುಂಬ ಹಂಪ್ಸ್ಗಳನ್ನ ಸಿಮೆಂಟು ಮತ್ತು ಕಾಂಕ್ರೀಟಲ್ಲೂ ಮಾಡಿರ್ತಾರೆ ಅಥವಾ ಟಾರಲ್ಲಿ ಮಾಡಿರ್ತಾರೆ. ಅವಕ್ಕೆ ಬಣ್ಣನೇ ಹೊಡೆದಿರಲ್ಲ. ಮೂ ಎರಡು ಥರ ಬಣ್ಣ ಹೊಡಿಬೇಕು, ಕಪ್ಪು ಮತ್ತು ಬಿಳುಪು ಹೊಡೆದ್ರೆ ಮಾತ್ರ ದೂರದಾಗಿರೋರಿಗೆ ಇದು ಹಂಪ್ಸ್ ಇದೆಯಪ್ಪ, ನಾವು ನಿಧಾನಕ್ಕೆ ಹೋಗಬೇಕು ಅನ್ನೋ ಭಾವನೆ ಮೂಡುತ್ತೆ. ಹಂಪ್ಸಿಗೆ ಹಿಂಭಾಗದಲ್ಲೂ ಸಹ ಒಂದು ಕೆಲವೊಂದು ಬೋರ್ಡ್ಗಳನ್ನ ಹಾಕಬೇಕು ಅಂತ ರೂಲ್ಸ್ ಇದೆ. ಒಂದು ನೂರು ಮೀಟರ್ ದೂರದಲ್ಲಿ ಒಂದು ಹಂಪ್ಸ್ ಬರುತ್ತೆ ಅಂತ ಹಾಕ್ಬೋದು ಅಂತಲೂ ಒಂದು ಬಂದಿದೆ. ಹಂಸಲ್ಲೂ ಸಣ್ಣ ಸಣ್ಣ ಹಂಪ್ಸ್ಗಳನ್ನ ಒಂದು ಐದಾರು ಮಾಡ್ತಾರೆ, ನೀವು ನೋಡಿರ್ಬೋದು ಕೆಲವು ಕಡೆ ಎಲ್ಲ ಐದಾರು ಹಂಪ್ಸ್ಗಳನ್ನ ಮಾಡಿರ್ತಾರೆ. ಬಸ್ ಅದ್ರ ಮೇಲೆ ಹೋದಾಗ ಅದು ಗಡ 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 ನಡುಗೋದ್ರಿಂದ ಆ ಡ್ರೈವರಿಗೆ ಡಿಸ್ಕಂಫರ್ಟ್ ಆಗಿ ವೇಗ ಇಳಿಸ್ಲಿ. ನಮ್ಮ ಉದ್ದೇಶ ಏನು, ವೇಗ ಇಳಿಸ್ಬೇಕು. ಆ ಜಾಗದಲ್ಲಿ ಅಪಘಾತಗಳಾಗ್ತವೆ, ಸ್ಕೂಲ್ ಇರ್ಬೋದು, ಪಾದಚಾರಿಗಳು ರೋಡ್ ಕ್ರಾಸ್ ಮಾಡ್ತಿರ್ತಾರೆ, ಈ ಗೌರ್ಮೆಂಟ್ ಆಸ್ಪತ್ರೆ ಎದುರುಗಡೆ ರೋಗಿಗಳು ದಾಟ್ತಾ ಇರ್ತಾರೆ, ನಿಧಾನಕ್ಕೆ ದಾಟ್ತಾರೆ, ವಯಸ್ಸಾಗಿರೋರು ದಾಟ್ತಾರೆ. ಅಲ್ಲಿ ವೇಗ ನಿಯಂತ್ರಣ ಮಾಡಬೇಕು ಅಂತ ನಾವು ಅಲ್ಲಿ ಹಂಪ್ಸ್ಗಳನ್ನ ಹಾಕಿ ವೇಗವನ್ನು ಇಳಿಸ್ತಾ ಬಂದಿರೋದು. ಒಂದು ನಲ್ವತ್ತು ಕಿಲೋಮೀಟ್ರು ಐವತ್ತು ಕಿಲೋಮೀಟ್ರ್ ಸ್ಪೀಡಲ್ಲಿ ಬಂದಿರೋ ಗಾಡಿಗಳು ಹದಿನೈದು ಕಿಲೋಮೀಟ್ರಿಗೆ ಇಳಿಸ್ಬೇಕು ಅನ್ನೋದೇ ಈ ಹಂಪ್ಸಿನ ಉದ್ದೇಶ. ಸೊ ಕೆಲವು ಹಂಪ್ಸ್ಗಳಲ್ಲಿ ಹದಿನೈದಕ್ಕೆ ಇಳಿಸ್ಬೋದು, ಕೆಲವನ್ನ ಇಳಿಸೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಸಡನ್ ಆಗಿ ಬಂದು ಅವ್ನು ಇಳಿಸ್ತಾ ಅಂದ್ರೆ ಅದು ಅಪಘಾತಗಳನ್ನೇ ಆಗ್ಬಿಡ್ತವೆ. ಹಾಗಾಗಿ ಆ ವೇಗಗಳನ್ನ ನೋಡಿಕೊಂಡು ಅಲ್ಲಿ ಹಂಪ್ಸ್ಗಳನ್ನ ಡಿಸೈನ್ ಮಾಡಬೇಕು ಅಂತಾನೆ ಸೈಂಟಿಸ್ಟ್ಗಳು ಈಗೆಲ್ಲ ಮಾತಾಡ್ತಾ ಇದ್ದಾರೆ. ಈಗ ಹೈವೇನಲ್ಲಿ ಹಂಪ್ಸ್ ಹಾಕಿದ್ರು ಅವಾಗೆಲ್ಲ, ಅವಾಗ ಭಾಳ ವೇಗವಾಗಿ ಬಂದು ಗಾಡಿಗಳು ಅಲ್ಲಿ ಬಂದು ಬ್ರೇಕ್ ಹಾಕಿದಾಗ ಮುಗ್ರುಸಿ ಬೀಳೋದು, ಇಲ್ಲ ಇನ್ನೊಂದು ಗಾನಕ್ಕೆ ಜಜ್ಜೋದು, ಈ ಥರ ಆಗ್ತಾ ಬಂದು. ಅದಕ್ಕೆ ಹೈವೇನಲ್ಲಿ ಹಂಪ್ಸ್ಗಳನ್ನ ತೆಗೆದ್ರು, ತೆಗೆದ್ಬಿಟ್ಟು ಸ್ವಲ್ಪ ಲೈಟಿಂಗ್ಸ್ನಲ್ಲಿ ಸ್ಲೋ ಮಾಡಿ ಅನ್ನೋ ಸಿಗ್ನಲ್ನ ಕೊಡೋದಕ್ಕೆ ಶುರು ಮಾಡಿದ್ರು. ಹಾಗಾಗಿ ಜನಕ್ಕೆ ಹಂಪ್ಸ್ಗಳ ಭಾವನೆಗಳನ್ನ ಬದಲಿಸ್ಬೇಕು ಅನ್ನೋದಕ್ಕೆ ಅದ್ರ ಬಗ್ಗೆ ಅವೇರ್ನೆಸ್ ಕೊಡಬೇಕು. ನಮ್ಮಲ್ಲಿ ಏನಾಗಿದೆ, ಡ್ರೈವಿಂಗ್ ನೀವು ನೋಡಿರ್ಬೋದು, ನಮ್ಮ ದೇಶದಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಹೆಂಗೆ ತಗೋಬೋದಪ್ಪ ನೀವು ಅಂದರೆ, ನಮ್ಮ ಫ್ರೆಂಡ್ ಒಬ್ರು ಡ್ರೈ ಅವ್ರಿಗೆ ಡ್ರೈವಿಂಗೇ ಬರಲ್ಲ, ಲೈಸೆನ್ಸ್ ತಗೊಂಬಂದ್ಬಿಟ್ಟಿದ್ದಾರೆ ಅವರು. ಸೊ ಡ್ರೈವಿಂಗೇ ಬರಲ್ಲ, ಲೈಸೆನ್ಸ್ ಹೆಂಗೆ ತಗೊಂಡ್ರಿ ಅಂದರೆ, ಅಂಥದ್ದೊಂದು ಒಳ ವ್ಯವಸ್ಥೆ ಇದೆ ಸರ್, ನಾವು ಏಜೆಂಟ್ರಿಗೆ ದುಡ್ಡು ಕೊಟ್ಟರೆ ಅವರೇ ನಮಗೆಲ್ಲ ಲೈಸೆನ್ಸ್ ಕೊಡಿಸ್ತಾರೆ.
ನಮ್ಮ ದೇಶದಲ್ಲಿ ಇದೊಂದು ಪ್ರಾಬ್ಲಮ್ ಆಗಿದೆ. ನಮ್ಮ ನಮ್ಮ ಆರ್ ಟಿ ಒ ಡಿಪಾರ್ಟ್ಮೆಂಟ್ ಇದ್ರ ಬಗ್ಗೆ ಭಾಳ ಸೀರಿಯಸ್ ಆಗಿ ಟ್ರೈನಿಂಗ್ ಕೊಡಬೇಕಾಗುತ್ತೆ. ನೀವು ನೋಡಿರ್ಬೋದು, ಕೆಲವು ಕಡೆ ಟ್ರ್ಯಾಕ್ಟರ್ಗಳು ಓಡಿಸ್ತಾ ಇರ್ತಾರಲ್ಲ, ಡ್ರೈವಿಂಗ್ ಲೈಸೆನ್ಸೇ ಇರಲ್ಲ. ಆಮೇಲೆ ಕಾಲೇಜ್ ಹುಡುಗರು ಡ್ರೈವಿಂಗ್ ಲೈಸೆನ್ಸೇ ಇರಲ್ಲ. ಮೂರು ಮೂರು ಜನ ಗಾಡಿ ಹೊಡಿತಿರ್ತಾರೆ, ನಾಲ್ಕು ನಾಲ್ಕು ಜನ ಹೊಡಿತಿರ್ತಾರೆ. ಇನ್ನು ವೀಲಿಂಗ್ ಮಾಡೋರಂತೂ ಅಧ್ವಾನ ಎಬ್ಬರಿಸ್ಬಿಟ್ಟಿದ್ದಾರೆ ರೋಡ್ನ. ಹಾಗಾಗಿ ನಾವು ಟ್ರಾಫಿಕ್ನ ಸಿಗ್ನಲ್ಸ್ಗಳ ಬಗ್ಗೆ ಕಾಲೇಜು ಶಾಲೆಗಳಲ್ಲೇ ಒಂದು ಅವೇರ್ನೆಸ್ ಕ್ಯಾಂಪ್ಗಳನ್ನ ಮಾಡಿ ಯಾವ ರೀತಿ ಅವ್ರನ್ನ ಪರೀಕ್ಷೆಗೆ ಒಳಪಡಿಸಿ ಒಂದು ಒಳ್ಳೆ ಲೈಸೆನ್ಸ್ ಕೊಡಿಸಿ ಅವನಿಗೆ ಹಂಪ್ಸ್ ಕಂಡ ತಕ್ಷಣ ಅವನು ಆಟೋಮೆಟಿಕ್ಕಾಗಿ ಸ್ಪೀಡ್ ಇಳಿಸ್ಕೋಬೇಕು ಅನ್ನೋದನ್ನ ಭಾವನೆಯನ್ನು ಮೂಡಿಸ್ಬೇಕಾಗುತ್ತೆ. ಆಮೇಲೆ ಈಗ ನೋಡಿರ್ಬೋದು, ರಸ್ತೆಯಲ್ಲಿ ನಾವು ಭಾಳ ಹಂಪ್ಸ್ ಹಾಕೋದು ಅಂದ್ರೆ ಜನ ಅದನ್ನ ಅವಾಯ್ಡ್ ಮಾಡ್ತಾರೆ. ಅವರು ಪಕ್ಕದಾಗ ಒಂದು ದಾರಿ ಮಾಡ್ಕೊಂಡಿರ್ತಾರೆ, ಹಂಪ್ಸಿನ ಪಕ್ಕದಾಗ ಒಂದು ಇಳಿಕೆ ಇರುತ್ತೆ, ಅಲ್ಲಿ ಗಾಡಿ ಹೊಡಿತಾರೆ. ಅಲ್ಲಿ ಜನ ಅಲ್ಲಿ ಕಲ್ಲೆಲ್ಲ ಇಟ್ಟಿರ್ತಾರೆ, ಆದ್ರೂ ಆ ಕಲ್ಲುಗಳು ತೆಗಿತಾರೆ ಅವರು. ಆ ಸ್ಪೀಡ್ ಕಮ್ಮಿ ಆಗೋದಕ್ಕೆ ಯಾರಿಗೂ ಇಷ್ಟಪಡಲ್ಲ, ಎಲ್ಲರೂ ಆ ವೇಗದಲ್ಲಿ ಹೋಗ್ಬೇಕು. ಅದರಲ್ಲೂ ಸ್ಕೂಲ್ ಟೈಮಿಂಗಲ್ಲಿ ಮಕ್ಕಳನ್ನ ಮುಟ್ಟಿಸ್ಬೇಕು ಅಂತಿದ್ರಂತೂ ಹಂಪ್ಸ್ಗಳನ್ನ ದಾಟಿಸ್ತಾರೆ. ಹೆಂಗ್ ದಾಟಿಸ್ತಾರೆ ಅಂದ್ರೆ ಕೂತಿರೋ ಮಗು ಹಾರ್ಕೊಂಡು ಬಿದ್ದಿರುತ್ತೆ. ಆಮೇಲೆ ಹಿಂದ್ಗಡೆ ಕೂತಿರೋ ಹೆಣ್ಮಕ್ಳು ಹಿಂದ್ಗಡೆ ಹಾರ್ಕೊಂಡು ಬಿದ್ದಿದ್ದಾರೆ ಎಷ್ಟೋ ಕಡೆ. ಅಷ್ಟು ಸ್ಪೀಡಾಗಿ ಗಾಡಿಗಳನ್ನ ಹೊಡಿತಾರೆ, ಯುವಕರು ಹೊಡಿತಾರೆ, ಕೆಲವರು ವಯಸ್ಸಾದವರು ಸ್ಪೀಡಾಗಿ ಹೊಡಿತಾರೆ. ಆ ಥರ ಗಾಡಿಗಳನ್ನ ಓಡಿಸೋದನ್ನ ಅವಾಯ್ಡ್ ಮಾಡಬೇಕು ಅಂತಲೇ ಈ ಹಂಪ್ಸನ್ನ ಉದ್ದೇಶ ಇರೋದು. ಆಮೇಲೆ ಕೆಲವು ಕಡೆ ಬಣ್ಣ ಹೊಡೆಯೋಕ್ಕೆ ದುಡ್ಡಿರಲ್ಲ, ಅದೇನು ದುಡ್ಡಿರಲ್ಲ ಅಂತಾನೆ ಏನೋ ತಿರಸ್ಕಾರ ಇರ್ಬೋದು. ಹಂಪ್ಸ್ ಹಾಕ್ತಾರೆ, ಬಣ್ಣ ಹೊಡೆಯಲ್ಲ, ಅರ್ಧಕ್ಕೆ ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಅಲ್ಲಿ ಭಾಳ ವೇಗವಾಗಿ ರಾತ್ರಿ ಹೊತ್ತು ಬಂದ್ರೆ ಖಂಡಿತ ಅಪಘಾತ ಮಾಡ್ಕೊಂತಾರೆ. ವೇಗವಾಗಿ ಬಂದ ಗಾಡಿ ಹಂಪ್ಸ್ ಹತ್ತಿದ ತಕ್ಷಣ ಮುಗ್ಗರಿಸಿ ಬೀಳ್ತಾರೆ ಜನ, ಅಪಘಾತಗಳಾಗಿದ್ದಾವೆ. ಅದಕ್ಕೆ ಸರ್ಕಾರ ಏನು ಮಾಡಬೇಕು, ಇದನ್ನೆಲ್ಲ ಕಾನೂನು ದೃಷ್ಟಿನಲ್ಲಿ ನಾನು ನಮಗೆ ಗೊತ್ತಿರೋ ಹಾಗೆ ನೀವು ನೋಡಿರ್ಬೋದು, ಕೆಲವು ಸರಿ ವೇಸ್ಟ್ ಬಣ್ಣಗಳನ್ನ ಬಿಸಾಡ್ತಾರೆ. ಎಲ್ಲೆಲ್ಲಿ ಅಂದರೆ ಫ್ಲೆಕ್ಸ್ ಮಾಡೋ ಅಂಗಡಿಗಳಲ್ಲಿ ಕಪ್ಪು ಬಣ್ಣನ ಬಿಸಾಡ್ತಾರಂತವ್ರು, ಅದು ತ್ಯಾಜ್ಯ ಆಗಿ ಹೊರಗೋಗುತ್ತಂಥದ್ದು. ಆ ಕಪ್ಪು ಬಣ್ಣನ ನಾವೇ ಒಂದ್ಸರಿ ತಗೊಂಡೋಗಿ ಹಂಪ್ಸ್ ಮೇಲೆ ಸುರಿದಿದ್ವಿ, ಕಲರ್ ಬರುತ್ತೆ ಅದಕ್ಕೆ, ಕರ್ರನ್ ಕಲರ್ ಬರುತ್ತೆ ಅದಕ್ಕೆ. ಮಧ್ಯೆ ಒಂದಿಷ್ಟು ಬಿಳಿ ಬಣ್ಣಗಳನ್ನ ಯಾವ್ದಾರು ಪೇಂಟ್ ಮಾಡಿಬಿಟ್ರೆ ಭಾಳ ಕಡಿಮೆ ರೇಟ್ನಲ್ಲಿ ಹಂಪ್ಸ್ಗಳಿಗೆ ಬಣ್ಣ ಹೊಡಿಬೋದು. ಇಲ್ಲಿ ನಮ್ಮಲ್ಲಿ ಈಗ ಫ್ಲೆಕ್ಸ್ ಎಲ್ಲ ಫ್ಲೆಕ್ಸ್ ಅಂಗಡಿಗಳಲ್ಲೂ ಒಂದೊಂದು ಕ್ಯಾನ್ ಕಪ್ಪು ಬಣ್ಣವನ್ನ ಎಸಿತಾರಂತವ್ರು. ಆ ಕಪ್ಪು ಬಣ್ಣನ ಕಲೆಕ್ಟ್ ಮಾಡಿ ಯಾರು ಎನ್ ಜಿ ಒದವರು ಯಾವ್ಯಾವ ಬಣ್ಣ ಹೊಡೆದಿರಲ್ವೋ ಅವಕಾರ ಸ್ವಲ್ಪ ಬಣ್ಣ ಹೊಡೆಸಿ ಸ್ವಲ್ಪ ಕಾಣಂಗೆ, ಲೈಟ್ ಇದ್ರೆ ಭಾಳ ಒಳ್ಳೇದು, ಲೈಟ್ ಇದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಾಂದ್ರೆ ವೈಟ್ ಬಣ್ಣ ಬಿಳಿ ಬಣ್ಣ ಪಟ್ಟಿಗಳನ್ನ ಹೊಡೆದ್ರೆ ಹಂಪ್ಸ್ಗಳು ಕಾಣ್ತಾ ಇದೆ ಅಂತ ಜನಕ್ಕೊಂದು ಅವೇರ್ನೆಸ್ನ ಕೊಡ್ಬೋದು. ಸೊ ಆ ರೀತಿ ಹಂಪ್ಸ್ಗಳ ಬಗ್ಗೆನೂ ಅವೇರ್ನೆಸ್ ಕೊಡ್ಬೇಕು. ಆಮೇಲೆ ಈಗ ಏನಾಗಿದೆ ಅಂದ್ರೆ ಕೆಲವು ಕಡೆ ಕಾಂಕ್ರೀಟ್ಗಳು ಎರಡು ಜಾಯಿಂಟ್ ಆಗಿ ಮಧ್ಯೆ ಒಂದು ಗ್ಯಾಪ್ ಕ್ರಿಯೇಟ್ ಆಗಿದೆ. ಆ ಗ್ಯಾಪ್ ಹಂಪ್ಸ್ ಕೆಳಗಿರೋ ಹಂಪ್ಸ್ ಒಂಥರ ತಗ್ಗಿನ ಹಂಪ್ಸ್ಗಳಿವು, ಅದರಲ್ಲಿ ಗಾಡಿ ಕುಸಿತವೆ. ಅದನ್ನು ಒಂದು ಭಯ ಹುಟ್ಟಿಸೋಂಥ ವಾತಾವರಣ ಆಗಿದೆ ಈಗ ನಮ್ಮ ಚಿತ್ರದುರ್ಗದಲ್ಲಿ. ಕಾಂಕ್ರೀಟ್ ರೋಡ್ ಮಾಡೋರು ಮಧ್ಯೆ ಗ್ಯಾಪ್ ಬಿಟ್ಟಿರ್ತಾರೆ, ಅದನ್ನ ಫಿಲಪ್ ಮಾಡಲ್ಲ, ಮಾಡಿದ್ರು ಸಹ ಅದು ಮುರ್ಕೊಂಡು ಹೋಗುತ್ತೆ ಬೇಗ. ಅದಕ್ಕೆ ಒಂಥರ ಇಟ್ಕೆ ಥರ ಜೋಡಿಸಿರ್ತಾರೆ, ಯಾವುದೋ ಬ್ರಿಕ್ಸ್ ಥರ, ಆ ಬ್ರಿಕ್ಸ್ ಕಿತ್ಕೊಂಡು ಹೋಗ್ತವೆ. ಈ ಮೊನ್ನೆ ಕೆಲವರೆಲ್ಲ ಅವರೇ ಅವ್ರ ಜನನೇ, ಅಲ್ಲಿರೋ ಜನನೇ, ಲೋಕಲ್ ಜನ ಅಲ್ಲಿಗೆಲ್ಲ ಒಂದಿಷ್ಟು ಕಲ್ಲು ಹಾಕೋದು, ಚಪ್ಪಡಿ ಕಲ್ಲು ಹಾಕೋದು, ಏನೇನೋ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ ಈಗ. ಸೊ ಅದು ಒಂದು ಡೇಂಜರಸ್ ಸ್ಪಾಟೆ. ಆಮೇಲೆ ನೀವು ನೋಡಿರ್ಬೋದು ಹಂಪ್ಸ್ಗಳಲ್ಲಿ ತುಂಬ ವೇಗವಾಗಿ ಬಂದು ಬೀಳ್ತಾರಲ್ಲ, ಅಪಘಾತಗಳಾದ ಲೆಕ್ಕ ತಗೊಂಡಾಗ ಆ ಈ ಹಂಪ್ಸ್ಗಳನ್ನ ತೆಗಿಯೋದಕ್ಕೂ ಒಂದು ಆಂದೋಲನ ಮಾಡಿದ್ರು ಜನ, ಹೋರಾಟನೇ ಮಾಡಿಬಿಟ್ರು. ಭಾಳ ಹಂಪ್ಸ್ ಇದೆ ಈ ರೋಡಲ್ಲಿ, ನಾವು ಓಡಾಡೋಕ್ಕಾಗಲ್ಲ ಅಂತ ಜನ ಹಂಪ್ಸ್ಗಳು ತೆಗಿಯ ಅಂತಾನು ಹೋರಾಟ ಮಾಡಿದ್ದಾರೆ, ಹಂಪ್ಸ್ ಹಾಕಿ ಅಂತಾನೂ ಕೆಲವರು ಹೋರಾಟ ಮಾಡಿದ್ದಾರೆ. ಎರಡು ಥರ ಹೋರಾಟಗಳು ಈ ದೇಶದಲ್ಲಿ ನಡೆದಿದ್ದಾವೆ.
ಆಮೇಲೆ ನೀವು ನೋಡಿರ್ಬೋದು ತುಂಬ ಕಡೆ ಹಳ್ಳಿಗಳಲ್ಲೆಲ್ಲ ಈಗ ಮತ್ತೆ ಈ ಆಂಬುಲೆನ್ಸ್ಗಳು ವೇಗವಾಗಿ ಹೋಗೋವು, ಫೈರ್ ಇಂಜಿನ್ಗಳು, ಇವು ಹಂಪ್ಸಿದ್ರೆ ಬೇಜಾರಾಗುತ್ತೆ ಅವಕ್ಕೆ. ಭಾಳ ಸ್ಪೀಡಾಗಿ ಗಾಡಿ ಹೊಡಿಬೇಕು ಅಂತಿರ್ತಾರೆ, ಅವರಿಗೆ ಅರ್ಜೆಂಟಾಗಿ ಮುಟ್ಬೇಕಾಗಿರುತ್ತೆ, ಹಂಪ್ಸ್ ಅಡ್ಡ ಬಂದ್ಬಿಡ್ತಾವೆ. ಅದಕ್ಕೆ ಒಂದು ಕೆಲವು ರೋಡ್ಗಳಲ್ಲಿ ಹಂಪ್ಸ್ ಹಾಕ್ಲೇಬಾರ್ದು ಅಂತ ಒಂದು ರೂಲ್ಸ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಅಲ್ಲಿ ಮೇನ್ ರೋಡ್ ಇರ್ತವೆ, ವೇಗವಾಗಿ ಹೋಗ್ಲಿ ಗಾಡಿಗಳು ಅನ್ನೋದೊಂದು ರೂಲ್ಸ್ ಇರುತ್ತದು. ಬಟ್ ಜನ ತಿಳುವಳಿಕೆಯಿಂದ ಎಲ್ಲಿ ವೇಗ ಇರಬೇಕು, ಎಲ್ಲಿ ಜನ ಅಡ್ಡ ಬಂದಾಗ ಸ್ಲೋ ಮಾಡ್ಕೋಬೇಕು ಅನ್ನೋದನ್ನ ಅವೇರ್ನೆಸ್ ಕೊಟ್ಟರೆ ಕೆಲವು ಸರಿ ಹಂಪ್ಸ್ ಇಲ್ಲ ಅಂದ್ರೂ ಸಹ ಜನ ತಿಳುವಳಿಕೆಯಿಂದ ಗಾಡಿ ಓಡಿಸ್ತಾರೆ. ಸೊ ಈ ರೀತಿ ಅವೇರ್ನೆಸ್ ನಮ್ಮಲ್ಲಿ ಕಮ್ಮಿ ಇರೋದ್ರಿಂದ ಏನಾಗಿದೆ, ಆಮೇಲೆ ತುಂಬ ಜನ ಹಂಪ್ಸ್ ಬಂದಾಗ ಏನಾಗುತ್ತೆ, ಅಲ್ಲಿ ಪೆಟ್ರೋಲ್ ಡೀಸೆಲ್ ಭಾಳ ವೇಸ್ಟ್ ಆಗುತ್ತೆ ಅಂತ ಪರಿಸರವಾದಿಗಳು ವಾದ ಇದೆ. ಅದು ಆ್ಯಕ್ಚುಲಿ ಅಲ್ಲಿ ಬಂದಾಗ ಗಾಡಿ ಸ್ಲೋ ಆಗುತ್ತೆ, ಮತ್ತೆ ಫಸ್ಟ್ ಗೇರಿಗೆ ಹೋಗ್ತಾನೆ ಅವನು, ಅಲ್ಲಿ ಪೆಟ್ರೋಲ್ ಡೀಸೆಲ್ ಭಾಳ ವೇಸ್ಟ್ ಆಗುತ್ತೆ ಅನ್ನೋ ಒಂದು ರಿಪೋರ್ಟು ಸಹ ಬಂದಿದೆ. ಆಮೇಲೆ ಅಲ್ಲಿ ಬಂದಾಗ ಹಾರನ್ ಹೊಡಿತಾರೆ, ಗಾಡಿ ಶಬ್ದ ಮಾಡುತ್ತೆ, ಆಮೇಲೆ ಗಾಡಿನ ವಯಸ್ಸು ಕಮ್ಮಿ ಆಗುತ್ತೆ. ಎತ್ತೆ ತಾಕದಾಗ ಏನಾಗುತ್ತೆ, ಗಾಡಿಗೆ ಬೋಲ್ಟು ನಟ್ಟೆಲ್ಲ ಬಿಚ್ಕಂತವೆ ಅಂತ ಹೇಳ್ತಿರ್ತಾರೆ ಅವು, ಅದೇ ಎತ್ತಾಕ ಅದು ಗಾಡಿ ವಯಸ್ಸು ಕಮ್ಮಿ ಆಗುತ್ತೆ. ಆಮೇಲೆ ಕೆಲವು ಈಗ ಸ್ಪೋರ್ಟ್ಸ್ ಕಾರ್ಗಳು, ಆಮೇಲೆ ಇಂಪೋರ್ಟೆಡ್ ಕಾರ್ಸ್ಗಳೆಲ್ಲ ಬಂದಿದೆ, ಅವಕ್ಕೆ ಹಂಪ್ಸ್ ಸಿಗಾಕಂತ ಹೋಗಿ ಕಾರ್ಗಳು ಹತ್ತದೇ ಇಲ್ಲ, ತುಂಬ ಎತ್ತರದ ಹಂಪ್ಸ್ ಮಾಡಿರ್ತಾರೆ ಅವು. ಆ್ಯಕ್ಚುಲಿ ಹಂಪ್ಸಿಗೆ ಒಂದು ರೂಲ್ಸ್ ಇರುತ್ತೆ, ಏನೋ ಪಾಯಿಂಟ್ ಒನ್ ಸೆಂಟಿಮೀ ಮೀಟರ್ ಏನೋ ಇರಬೇಕು ಎತ್ತರ ಅಂತ ಹೇಳ್ತಾರೆ. ಅದಕ್ಕಿಂತ ಎತ್ತರ ಜಾಸ್ತಿ ಆಯಿತು ಅಂದರೆ ಅದು ಅವೈ ಅವೈಜ್ಞಾನಿಕ ಆಗುತ್ತೆ. ಅವೈಜ್ಞಾನಿಕವಾಗಿ ಕೆಲವು ಸಲ ಹಂಪ್ಸ್ಗಳು ರೆಡಿ ಆಗ್ಬಿಡ್ತವೆ, ಜನ ಬಂದು ಕಾರ್ಗಳೆಲ್ಲ ಚಾಸಿಸ್ ಎಲ್ಲ ಅದು ಹೊಡಿತಿರುತ್ತೆ, ಟಚ್ ಆಗ್ತಿರುತ್ತೆ, ಪೆಟ್ರೋಲ್ ಟ್ಯಾಂಕ್ ಹೊಡ್ಕಂತವೆ. ಸೊ ಹಾಗಾಗಿ ವೈಜ್ಞಾನಿಕವಾಗಿ ಹಂಪ್ಸ್ ಮಾಡಬೇಕು, ಅದಕ್ಕೆ ತಿಳುವಳಿಕೆ ಇರಬೇಕು. ಅದಕ್ಕೆ ಜಿಲ್ಲಾಡಳಿತ ಮತ್ತು ಆರ್ ಟಿ ಓದವರು ಭಾಳ ಮುತುವರ್ಜಿ ವಹಿಸಿ ಈ ರೀತಿ ಹಂಪ್ಸ್ಗಳನ್ನು ಅಲ್ಲಿ ಎಷ್ಟು ಖರ್ಚಾಗುತ್ತೆ, ಅದು ಎಷ್ಟು ದಿವಸ ಬಾಳಿಕೆ ಬರುತ್ತೆ ನಮ್ಮೂರಿಗೆ, ಅಲ್ಲಿ ತಡ್ತಾ ಎಷ್ಟು ಬರುತ್ತೆ ಅನ್ನೋದ್ರ ಬಗ್ಗೆ ಸ್ಟಡಿ ಮಾಡಿ ಹಂಪ್ಸ್ಗಳನ್ನ ಮಾಡಬೇಕು ಅಂತ ನಾವು ವಿನಂತಿಸ್ಕೊಂತ ಇದ್ವಿ. ಆಮೇಲೆ ನಾಲ್ಕು ರೋಡ್ ಸೇರ್ಕೊಳ್ಳೋ ಅಂಥ ಜಾಗದಲ್ಲಿ ನೀವು ನೋಡಿರ್ಬೋದು, ಡಿ ಸಿ ಸರ್ಕಲಲ್ಲಿ ನಾಲ್ಕೈದು ರೋಡು ಒಟ್ಟಿಗೆ ಬರ್ತವೆ. ಅಲ್ಲಿ ಯಾವ ಕಡೆಯಿಂದ ವೇಗವಾಗಿ ಬರ್ತವೆ ಅಂದರೆ ಅದು ಈ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಸೊ ಅಂಥ ಕಡೆ ಒಂದಿಷ್ಟು ಹಂಪ್ಸ್ಗಳನ್ನ ಹಾಕಬೇಕಾಗುತ್ತೆ. ಅದನ್ನ ಈ ರಬ್ಬರ್ ಹಂಪ್ಸ್ಗಳನ್ನೇ ಹಾಕಿ, ಯಾಕಂದ್ರೆ ಅಲ್ಲೇನು ಅಂಥ ಹೆವಿ ವೆಹಿಕಲ್ಸ್ ಏನು ಓಡಾಡಲ್ಲ, ಸಾಮಾನ್ಯ ಕಾರ್ಗಳು ಇವೆಲ್ಲ ಓಡಾಡ್ತವೆ. ಹೆವಿ ವೆಹಿಕಲ್ಸ್ ಓಡಾಡೋ ಕಡೆ ರಬ್ಬರ್ ಹಂಪ್ಸ್ಗಳು ಫೇಲ್ಯೂರ್ ಆಗಿದೆ. ಹಾಗಾಗಿ ಅಲ್ಲಿ ಏನಿದ್ರು ಬರೀ ನಾವು ಸಿಮೆಂಟು, ಕಾಂಕ್ರೀಟು, ಇಲ್ಲ ಅಂದರೆ ಟಾರ್ನಲ್ಲೇ ರಸ್ತೆಗಳಲ್ಲಿ ಹಂಪ್ಸ್ಗಳನ್ನ ಮಾಡ್ಕೋಬೇಕು. ಅದಕ್ಕೆ ನಾವು ಜನಕ್ಕೆ ಏನು ವಿನಂತಿಸ್ಕೊಂತ ಇದೀವಿ ಅಂದರೆ, ನೀವು ಸ್ವಇಚ್ಛೆಯಿಂದನೇ ವೇಗವನ್ನು ನಿಯಂತ್ರಣಕ್ಕೆ ತಗೊಳ್ರಿ, ದಯವಿಟ್ಟು ಬೇಗ ಮನೆ ಬಿಡ್ರಿ, ನಿಧಾನಕ್ಕೆ ಚಲಿಸ್ರಿ. ನಮ್ಮಲ್ಲಿ ಕೊಟೇಶನ್ಸ್ ಇದ್ದಾವೆ, ನಾವು ಬೇ ಲೇಟಾಗಿ ಮನೆ ಬಿಡ್ತೀವಿ, ಬೇಗ ಚಲ್ಸಕ್ಕೆ ರೋಡಲ್ಲಿ ಬರ್ತೀವಿ, ತುಂಬ ಅವಸರ ಮಾಡ್ತೀವಿ, ಒಬ್ರ ಮೇಲೆ ಒಬ್ರು ಅವಸರ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇರ್ತೀವಿ. ಆಮೇಲೆ ವೇಗನ ಉಚಿತನ ಅಂತ ಕರೀತಾರೆ ಗಾಂಧೀಜಿಯವರು, ಅದನ್ನ ನಾವು ನೆನಪಲ್ಲಿ ಇಟ್ಕೋಬೇಕು. ಈಗ ನೋಡಿರ್ಬೋದು ಎಷ್ಟು ರೋಡ್ ಆಕ್ಸಿಡೆಂಟ್ ಆಗ್ತಿದೆ, ಎಷ್ಟು ಜನ ಸಾಯ್ತಾ ಇದ್ದಾರೆ. ಈ ವೇಗವನ್ನು ನಿಯಂತ್ರಣಕ್ಕೆ ತಗೊಳ್ಳಿ. ಗಾಡಿ ಮ್ಯಾನುಫ್ಯಾಕ್ಚರರ್ಸ್ಗಳು ಸಹ ವೇಗ ನಿಯಂತ್ರಣಗಳನ್ನ ಹಾಕ್ತಾ ಇದ್ದಾರೆ. ಈಗ ನೀವು ನೋಡಿರ್ಬೋದು K S R T C ಬಸ್ಸಲ್ಲೆಲ್ಲ ಎಂಬತ್ತರ ಮೇಲೆ ಓಡಂಗಿಲ್ಲ ಅಂತೇಳಿ ಒಂದು ಫಿಕ್ಸ್ ಮಾಡಿದ್ರು ಅವರು. ಹಂಗೆ ನಾವು ನಮ್ಮ ಪ್ರೈವೇಟ್ ವೆಹಿಕಲ್ಗಳಲ್ಲೂ ಸಹ ನಾವು ವೇಗಗಳನ್ನ ಹೆಚ್ಚಿಸ್ಕೋಬಾರ್ದು. ನಲ್ವತ್ತರಲ್ಲಿ ಓಡಾಡೋದಕ್ಕೆ ಜಾಗದಲ್ಲಿ ನಲ್ವತ್ತು ಓಡಾಡ್ರಿ. ಅಲ್ಲಿ ಬೋರ್ಡ್ ಹಾಕಿರ್ತಾರೆ ಎಷ್ಟು ಕಿಲೋಮೀಟರ್ ಸ್ಪೀಡಲ್ಲಿ ಓಡಾಡ್ಬೋದು, ಇಲ್ಲಿ ಅವಕಾಶ ಇದೆ ಅನ್ನೋದನ್ನ, ಅಷ್ಟು ಸ್ಪೀಡ್ನ ನೀವು ಮೇಂಟೈನ್ ಮಾಡ್ರಿ. ಕೆಲವರು ಅತಿ ಕಡಿಮೆ ಸ್ಪೀಡಲ್ಲೂ ಓಡಿಸಿ ಅನಾಹುತ ಮಾಡ್ಕೊಂತಾರೆ, ಭಾಳ ನಿಧಾನಕ್ಕೆ ಗಾಡಿ ಓಡಿಸ್ತಿರ್ತಾರೆ, ಹಿಂದ್ಗಡೆ ಬಂದು ಗುದ್ದಿದ್ದಾರೆ ಅವರಿಗೆ, ತುಂಬ ಜನ ಸತ್ತೋಗಿದ್ದಾರೆ ಈ ದೇಶದಲ್ಲಿ, ಆ ಥರನೂ ಆಗಿದೆ. ನೀವು ನೋಡ್ಕೊಳ್ರಿ, ಕಡಿಮೆ. ಆಮೇಲೆ ಲೈ ಲೈನ್ಗಳು ಹಾಕಿರ್ತಾರೆ, ಆ ಲೈನ್ಗಳನ್ನ ಫಾಲೋ ಮಾಡ್ತಾ ಇಲ್ಲ ನಾವು. ಹೈ ಸ್ಪೀಡ್ ಇರೋ ವೆಹಿಕಲ್ಗಳೇ ಬೇರೆ ಕಡೆ, ಟ್ರಕ್ಸ್ಗಳೇ ಬೇರೆ ಕಡೆ, ಈ ಥರ ಅದ್ರ ಆಮೇಲೆ ಮೈನ್ಸ್ ಲಾರಿಗಳದಂತೂ ನೀವು ನೋಡಿರ್ಬೋದು, ಅವು ಹೊಳಲ್ಕೆರೆ ರೋಡಲ್ಲಂತೂ ತಗ್ಗಾಗಿ ಗುಂಡಿಗಳಾಗಿ ಅಲ್ಲೆಲ್ಲ ಧೂಳಿನ ಮಯ ಆಗೋಗಿದ್ದಾವೆ. ಮೈನ್ಸ್ ಲಾರಿಗಳು ಎಲ್ಲಿ ಓಡಾಡ್ತಾವೆ ಅಲ್ಲಿ ಬಲಿಷ್ಠವಾದ ಕಾಂಕ್ರೀಟ್ ರಸ್ತೆಗಳನ್ನ ನಿರ್ಮಾಣ ಮಾಡಿರಿ ದಯವಿಟ್ಟು. ಯಾಕಂದ್ರೆ ಚಿತ್ರದುರ್ಗದಲ್ಲಿ ಭಾಳ ಮೈನ್ಸ್ ಲಾರಿಗಳು ಓಡಾಡ್ತಾ ಇದ್ದಾವೆ. ಅಲ್ಲಂತೂ ಈಗೂ ಧೂಳಿನ ಮಯ ಆಗಿದೆ ಮಾಳಪ್ಪನಹಟ್ಟಿ ಹತ್ರ. ಆಮೇಲೆ ಅದು ಹಂಪ್ಸ್ ಬಿಟ್ಟರೆ ನೀವು ಅವೇ ಗುಂಡಿಗಳಾಗಿ ಅಲ್ಲಿ ಎಷ್ಟೆಷ್ಟು ಆಕ್ಸಿಡೆಂಟ್ ಆಗುತ್ತೋ ದೇವರಿಗೆ ಗೊತ್ತು. ಹಾಗಾಗಿ ಆ ಮೈನ್ಸ್ನ ಅಥಾರಿಟೀಸು ಸಹ ಸ್ವಲ್ಪ ರಸ್ತೆಗಳನ್ನು ಆ್ಯಕ್ಚುಲಿ ಮೇಂಟೈನ್ ಮಾಡೋದಕ್ಕೆ ತನ್ನ ಹಣವನ್ನು ಸ್ವಲ್ಪ ತೊಡಗಿಸ್ಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ. ಯಾಕಂದರೆ ಅದು ಸರ್ಕಾರಕ್ಕೆ ಎಲ್ಲೋ ಹಣ ಹಾಕಿ ಹಾಕಿರುತ್ತೆ, ಬಟ್ ಅದು ಬರಲ್ಲ, ನಮಗೆ ರಸ್ತೆಗಳಿಗೆ ಬರಲ್ಲ, ಅದು ಹಣ ಎಲ್ಲೋ ಹರ್ಕೊಂಡು ಹೋಗ್ಬಿಟ್ಟಿರುತ್ತೆ. ಅದಕ್ಕೆ ಮೈನ್ಸ್ನವರು ಅವರು ಗಾಡಿ ಓಡಾಡೋ ಕಡೆ ಅವರೇ ಒಂದು ಬಲಿಷ್ಠವಾದ ರಸ್ತೆ ಮಾಡ್ಕೊಂಡು ಅದಕ್ಕೆ ಹಂಪ್ಸ್ ಮಾಡ್ಕೊಂಡು ಆ ಆ ನಿಯಮನ ಫಾಲೋ ಮಾಡಬೇಕು. ನೀವು ನೋಡಿರ್ಬೋದು ಮಾಳಪ್ಪನಹಟ್ಟಿ ಆ ಕಡೆ ಎಲ್ಲ ಮೈನ್ಸ್ ಲಾರಿಗಳು ಹೋಗ್ತಾ ಇದೆ ಅಂದರೆ ಅಲ್ಲೊಬ್ಬ ಗಾರ್ಡ್ನ ನಿಲ್ಲಿಸಿರ್ತಾರೆ, ಅವರು ಯೂನಿಫಾರ್ಮ್ ಹಾಕೊಂಡು ನಿಂತಿರ್ತಾನೆ, ಅವನೆಲ್ಲ ಗಾಡಿಗಳನ್ನು ಕಂಟ್ರೋಲ್ ಮಾಡ್ತಿರ್ತಾನೆ. ಆದರೂ ಎಷ್ಟೋ ಸರಿ ಅಲ್ಲಿ ಆಕ್ಸಿಡೆಂಟ್ ಆಗಿದೆಯಂತೆ, ತುಂಬ ಸೌಂಡ್ ಜಾಸ್ತಿ, ರಾತ್ರಿ ನಿದ್ದೆ ಬರಲ್ಲ, ಇವೆಲ್ಲ ಅಲ್ಲಿ ಪ್ರಾಬ್ಲಮ್ ಆಗಿದ್ದಾವೆ. ಆಮೇಲೆ ಹಂಸಲ್ಲೂ ಸಹ ಖಾಲಿ ಮೈನ್ಸ್ ಲಾರಿಗಳನ್ನ ಜೋರಾಗಿ ಓಡಿಸೋದ್ರಿಂದ ಅವು ಭಾಳ ಸೌಂಡ್ ಮಾಡ್ತಾವಂತೆ, ರಾತ್ರಿ ಒಂದು ದಡಾರ್ ದಡಾರ್ ಅಂತ ಸೌಂಡ್ ಮಾಡ್ತಾವೆ ಸರ್, ನಮಗೆ ನಿದ್ದೆನೇ ಬರಲ್ಲ, ಈ ಹಂಸ ಯಾಕಾರ ಹಾಕಿದ್ರು ಅಂತ ಅಲ್ಲಿ ಶಾಪ ಹಾಕ್ತಿದ್ದಾರೆ ಜನ. ಸೊ ಇವೆಲ್ಲವನ್ನೂ ನೀವು ಸ್ಟಡಿ ಮಾಡಿ ದಯವಿಟ್ಟು ಎಲ್ಲೂ ಸಹ ಜನರಿಗೆ ಶಬ್ದ ಮಾಲಿನ್ಯ ಆಗದಂಗೆ, ಆಮೇಲೆ ತೊಂದರೆ ಆಗದಂಗೆ, ಅಪಘಾತಗಳಾಗದಂಗೆ ಹಂಪ್ಸ್ಗಳು ಸಹ ಕರೆಕ್ಟಾಗಿ ಸೈಂಟಿಫಿಕ್ ಆಗಿ ಡಿಸೈನ್ ಮಾಡಿ ಜನರಿಗೂ ಸಹ ಲೈಸೆನ್ಸ್ ಕೊಡಬೇಕಾದ್ರೆ ತುಂಬ ಅವರಿಗೆ ನ್ಯಾಯಬದ್ಧವಾಗಿ ಅವರಿಗೆ ಟ್ರೈನಿಂಗ್ ಕೊಟ್ಟು, ಯಾಕೆ ಏಜೆಂಟ್ರ ಮುಖಾಂತರ ಲೈಸೆನ್ಸ್ ತಗೊಂತಾರೆ ಆರ್ ಟಿ ಒದಲ್ಲಿ ಜನ ಅಂದರೆ ಅಲ್ಲಿ ಹಿಂಸೆ ಆಗುತ್ತೆ ಸರ್, ಹೋದ್ರೆ ನಾಲ್ಕು ಸರಿ ಅಡ್ಡಾಡಿಸ್ತಾರೆ ನಮಗೆ, ಏಜೆಂಟ್ರಿಗೆ ಒಂದು ಐನೂರು ರೂಪಾಯಿ ಕೊಟ್ಬಿಟ್ರೆ ಲೈಸೆನ್ಸ್ ಕೊಟ್ಬಿಡ್ತಾರೆ ಸರ್. ಅದನ್ನೇ ಆ್ಯಕ್ಚುಲಿ ಸ್ಮೂತ್ ಮಾಡ್ಕೊಡ್ಬೇಕು, ಆರ್ ಟಿ ಒ ಸ್ಮೂತ್ ಮಾಡ್ಕೊಡ್ಬೇಕು. ಕಾಲೇಜ್ ಹುಡುಗರಿಗೆ ಕ್ಯಾಂಪ್ ಮಾಡಬೇಕು, ನೀವು ಬನ್ನಿ ಎಕ್ಸಾಮ್ ತಗೊಳ್ಳಿ, ಟ್ರೈನಿಂಗ್ ಕೊಡ್ತೀವಿ, ಲೈಸೆನ್ಸ್ ತಗೊಳ್ಳಿ, ಭಾಳ ಚೆನ್ನಾಗಿ ಗಾಡಿ ಓಡಿಸ್ರಿ. ಫಾರಿನರ್ಸು ಒಂದು ಆರು ನೋಡಿದಂಗೆ ಗಾಡಿ ಓಡಿಸ್ತಾರಂತೆ ಫಾರಿನಲ್ಲಿ. ನಮ್ಮ ಇಂಡಿಯಾದವರಿಗೆ ನಮ್ಗೆ ಆರನ್ ಇಲ್ಲ ಅಂದರೆ ಜೀವನ ಹೋಗುತ್ತೆ ನಮ್ದಿಲ್ಲ ಅಂತ ಪರಿಸ್ಥಿತಿ ಇದೆ. ಅದಕ್ಕೆ ಫಾರಿನ್ನಿಂದ ನೋಡಿ ಇಂಡಿಯಾದವ್ರು ಕಾಪಿ ಮಾಡ್ಕೊಂತಕ್ಕೆ ತಯಾರಿಲ್ಲ ನಾವು, ಯಾಕೆ ನಮ್ಮ ಶಿಕ್ಷಣ ಹಂಗಾಗಿದೆ, ನಾವು ಯಾವುದನ್ನು ಸಹ ಬದಲಾವಣೆ ಮಾಡ್ಕೊಳಕ್ಕೆ ತಯಾರಿಲ್ಲ. ಸೊ ಇವೆಲ್ಲವನ್ನೂ ಸಹ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ದಯವಿಟ್ಟು ಆದಷ್ಟು ನೀವು ಗಾಡಿನ ನಿಧಾನಕ್ಕೆ ಚಲಿಸ್ರಿ, ಹಂಸಿರೋ ಕಡೆ ನೋಡಿ ಗಾಡಿ ಚಲಾಯಿಸ್ರಿ. ಮಕ್ಕಳು ಮರಿ ವಯಸ್ಸಾದವ್ರು ಬರ್ತಿದ್ರೆ ನೀವೇ ತಡೆದು ನಿಲ್ಲಿಸ್ಕೊಳ್ರಿ ಗಾಡಿನ, ಅವ್ರು ಕ್ರಾಸ್ ಆಗ್ತಾರೆ. ತುಂಬ ನ್ಯಾಯಬದ್ಧವಾಗಿ ನೀವು ನಡ್ಕೊಂಡ್ರೆ ಯಾವ ಅಪಘಾತಗಳಿಲ್ದಂಗೆ ಚಿತ್ರದುರ್ಗ ಮಾಡ್ಬೋದು. ರಸ್ತೆ ಅಪಘಾತಗಳು ತುಂಬ ಜನ ಸಾಯ್ತಾ ಇದ್ದಾರೆ. ಮೊನ್ನೆ ಎಸ್ ಬಿ ಐ ಬ್ಯಾಂಕ್ ಹತ್ರ ಒಂದು ಆಕ್ಸಿಡೆಂಟ್ ಆಗಿ ಅಲ್ಲಿ ರಕ್ತ ಚೆಲ್ಲಿತ್ತು ರಸ್ತೆ ಮೇಲೆ. ರಸ್ತೆ ಮೇಲೆಲ್ಲ ರಕ್ತ ಚೆಲ್ಲಬೇಡ್ರಿ ದಯವಿಟ್ಟು, ರಕ್ತಕ್ಕೆ ಅಷ್ಟು ಬೆಲೆ ಇದೆ, ಅದು ದೇಶ ಸೇವೆಗೋಸ್ಕರ ರಕ್ತವನ್ನು ಉಳಿಸ್ಕೊಳ್ಳಿ ಅಂತ ಹೇಳಿ ನಾನು ಎಲ್ಲ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡಿ, ಹಾಗೆ ಅಧಿಕಾರಿಗಳು ಸಹ ಜನರ ತೊಂದರೆಗಳನ್ನು ಬೇಗ ನಿವಾರಿಸಿ ಅವರಿಗೆ ಒಂಥರ ಸ್ಮೂತಾಗಿರೋ ಚಲನೆ ಆಗಂಗೆ ವ್ಯವಸ್ಥೆ ಮಾಡಿಕೊಡಿ ಅಂತೇಳಿ ಬೇಡ್ಕೊಂಡು ನಾನು ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಅವಕಾಶ ಕಲ್ಪಿಸೋದಕ್ಕಾಗಿ ಎಲ್ಲರಿಗೂ ನಮಸ್ಕಾರಗಳು.